Hi hello friends, MP cooking ವ್ಲಾಗ್ಸ್ಗೆ ಸ್ವಾಗತ. ನಮ್ಮ ಹಾಸನಲ್ಲಿ ಹಲಸು ಮತ್ತು ಮಾವಿನ ಮೇಳ ಆರಂಭವಾಗಿದೆ. ವಿವಿಧ ರೀತಿಯ ಮಾವಿನ ಹಣ್ಣುಗಳು, ಹಲಸೆ ಹಣ್ಣಿನ ಚಿಪ್ಸ್, ಹಲಸೆ ಹಣ್ಣಿನ ಹಪ್ಪಳ, ಹಲಸೆ ಹಣ್ಣಿನ ಐಸ್ ಕ್ರೀಮ್, ಹಲಸೆ ಹಣ್ಣಿನ ಜಿಲೇಬಿ ಕೂಡ ತುಂಬ ವೆರೈಟೀಸ್ ಇಟ್ಟಿದ್ದಾರೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ ಮನಸ್ಸಿಗೆ ಆಕರ್ಷಕವಾದಂಥ ವಾಟರ್ ಫೌಂಟ್ಸ್ಗಳು, ವಿವಿಧ ರೀತಿಯ ಟಾಪ್ಸ್ಗಳು, ಡ್ರೆಸ್ಗಳು, ಇಳಕಲ್ ಸೀರೆಗಳು, ಚಿಪ್ಸ್ಗಳು, ಚಟ್ನಿ ಪುಡಿಗಳು, ಡ್ರೆಸ್ಗಳು, ಹಪ್ಪಳ, ಸಂಡಿಗೆ, ಮನೆಗೆ ಆಕರ್ಷಕವಾಗಿ ಕಾಣುವಂಥ ಫೋಟೋಸ್ ಫ್ರೇಮ್ಸ್ಗಳು, ವಿವಿಧ ರೀತಿಯ ಸೀರೆಗಳು, ಕಂಫರ್ಟಬಲ್ ಮಿಷಿನ್ಸ್ಗಳು, ಮನಸ್ಸಿಗೆ ಶಾಂತಿ ನೀಡುವಂತಹ ಬುಕ್ಸ್ಗಳು, ಮಕ್ಕಳಿಗೆ ಖುಷಿ ನೀಡುವಂಥ ಚನ್ನಪಟ್ಟಣದ ಬೊಂಬೆಗಳು. ಹೀಗೆ ಹೇಳ್ತಾ ಹೋದರೆ ಒಂದಾ ಎರಡ ಒಂದಿನ ಸಾಲಲ್ಲ. ಹೋಮ್ ಮೇಡ್ ಬೋಟಿಗಳು, ಗಿಡಮೂಲಿಕೆ ಔಷಧಿಗಳು, ಡ್ರೆಸ್ಗಳು, ಬೈ ಒನ್ ಗೆಟ್ ಒನ್ ಡ್ರೆಸ್ಗಳು, ಚಿಪ್ಸ್ಗಳು, ಬಾಯಿಗೆ ರುಚಿ ನೀಡುವಂಥ ಉಪ್ಪಿನಕಾಯಿಗಳು, ಹಾಗೆ ಸ್ವಲ್ಪ ಕೆಳಗೋದರೆ ನೆಲ್ಲಿಕಾಯಿ ಟೀ. ಯಾರೆಲ್ಲ ಟೇಸ್ಟ್ ಮಾಡಿದ್ದೀರಾ? ನಾನು ಕೂಡ ಟೇಸ್ಟ್ ಮಾಡಿದೆ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ದಕ್ಷಿಣ ಭಾರತ ಕರದಂಟು, ಚಟ್ನಿ ಪುಡಿಗಳು, ಉಪ್ಪಿನಕಾಯಿಗಳು, ಕಡಿಮೆ ಬೆಲೆಯಲ್ಲಿ ಸುಂದರವಾದ ಸೀರೆಗಳು. ಇವರು ಕೂಡ ಕಡಿಮೆ ಬೆಲೆನೇ ಹೇಳಿದರು. ಸೀರೆಗಳು ತುಂಬಾ ಚೆನ್ನಾಗಿದ್ದಾವೆ. ವಿವಿಧ ರೀತಿಯ ಗಿಡಮೂಲಿಕೆ ಔಷಧಿಗಳು ಮತ್ತು ಕೈಗೆ ಕತ್ತಿಯಂಥ ಸರಗಳು, ಬ್ರಾಸ್ಲೆಟ್ಗಳು. ಐಸ್ ಕ್ರೀಮ್ ಟೇಸ್ಟ್ ಮಾಡಿ ತುಂಬಾ ಚೆನ್ನಾಗಿತ್ತು. ಅಡುಗೆ ಮನೆಯ ಸಾಮಗ್ರಿಗಳು, ಸ್ವೆಟರ್ಸ್ಗಳು, ಯಾರು ಪರಿಸರ ಪ್ರೇಮಿಗಳು ಅವರಿಗೆ ಗಿಡಗಳು ಮತ್ತು ಸೀಡ್ಸ್ಗಳು ಕೂಡ ದೊರೆಯುತ್ತೆ. ಒಂದು ಸಲ ಭೇಟಿ ನೀಡಿ. ಇದು ನಡೀತಿರೋದು MG road, Hassan, Adichunchanagiri ಕಲ್ಯಾಣ ಮಂಟಪದೊಳಗೆ. ಹಾಗೆ ಕುಂದಾಪುರದ ಸ್ಪೆಷಲ್ ಹಲಸಿನ ಹಣ್ಣಿನ ಜಿಲೇಬಿ ಯಾರು ಕೂಡ ಮಿಸ್ ಮಾಡಬೇಡಿ. ನಾವು ಕೂಡ ಟೇಸ್ಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು.
ನೀವು ಕೂಡ ಒಂದ್ಸಲ ಭೇಟಿ ನೀಡಿ. ನನ್ನ ಚಾನಲ್ ಇಷ್ಟ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದು ನಡೀತಿರೋದು 2 ದಿವಸ ಮಾತ್ರ.